ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಫೋಟೋ ಕಾಪಿಗೆ ಪೇಮೆಂಟ್ ಕಟ್ ಆದಮೇಲೆ ಇದು ಸ್ಟೇಟಸ್, ಪೇಮೆಂಟ್ ಸ್ಟೇಟಸ್ ಯಾವ ಥರ ನೋಡೋದು ನೋಡಿ. ವೆಬ್ಸೈಟ್ ಲಿಂಕ್ ಅಂತೂ ಹಿಂದಿನ ವಿಡಿಯೋದಲ್ಲಿ ಹಾಕಿದೆ, ಅದೇ same website link. Payment status ಅಂತ ಕ್ಲಿಕ್ ಮಾಡಿ ನೋಡಿ. ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಎಂಟರ್ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಹೊರಗಡೆ ಕ್ಲಿಕ್ ಮಾಡಬೇಕು. ಸಿಂಪಲ್ ಆಗಿದೆ. ಯಾಕಂದರೆ ನಮ್ಮ ಗ್ರಾಮನಲ್ಲಿ ಇದೇನು ತೋರಿಸ್ತಾ ಇದ್ವಿ, ಕರ್ನಾಟಕದಲ್ಲಿ ಈ ಥರ ಪೇಮೆಂಟ್ ಮಾಡಿರೋದು ತೋರಿಸ್ತಾ ಇದ್ವಿ ಆಲ್ರೆಡಿ. ಇದು ಇದನ್ನು ಕೂಡ ಇದೆ, ಪ್ರೂಫನ್ನು ಕೂಡ ಇದೆ. ಆದ್ರೂ ನಿಮಗೆ ಇನ್ನೊಂದು ಥರ ಏನಂದರೆ ಇನ್ನೊಂದು ಥರ ಕಂ ಕನ್ಫರ್ಮ್ ಮಾಡ್ಕೋಬೋದು ಆಗಿದೆಯೋ ಇಲ್ವೋ ಅಂತ. ಅದಕ್ಕೆ ನೋಡಿ, ನಾವೇನು ಲಿಂಕ್ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀವಿ ನೋಡಿ. ಈ ಥರ ಎಸ್ ಎಸ್ ಎಲ್ ಸಿ ಮೇಲೆ ಕ್ಲಿಕ್ ಮಾಡಬೇಕು. ಫೋಟೋ ಕಾಪಿ ರಿವ್ಯಾಲ್ಯೂಯೇಷನ್ ಅಂತ ಆಪ್ಷನ್ ತೊಗೋಬೇಕು. ಆನ್ಲೈನ್ ಅಪ್ಲಿಕೇಶನ್ ಅವೆಲ್ಲ ಇರುತ್ತೆ ಮೇಲ್ಗಡೆ, ಇದೆಲ್ಲ ಬೇಕಾಗಿಲ್ಲ. ಮೇಲ್ಗಡೆ ಪೇಮೆಂಟ್ ಸ್ಟೇಟಸ್ ಅಂತ ಇದೆ ನೋಡಿ, ಅದೇನು ಬಾಕ್ಸ್ ಮಾಡಿ ತೋರಿಸಿದ್ವಿ. ಪೇಮೆಂಟ್ ಸ್ಟೇಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಹಾಕಿ ಹೊರಗಡೆ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ನೋಡಿ, ಪೇಮೆಂಟ್ ಸಕ್ಸಸ್ ಅಂತ ಬಂದಿದೆ ನೋಡಿ. ಎರಡು subject, subject four, subject five ಯಾವ್ದು ಹಾಕಿರ್ತೀವೋ ಅದು ಪೇಮೆಂಟ್ ಸಕ್ಸಸ್ ಅಂತ ಬರಬೇಕು. ಸಕ್ಸಸ್ ಅಂತ ಬಂದ ಮೇಲೆ ಇದು ಓಕೆ ಆಗಿದೆ ಅಂತ ಅರ್ಥ. ಏನು ಇದು ಹಾಕಿರೋದು, ಅಪ್ಲಿಕೇಶನ್ ಹಾಕಿರೋದು ಸಕ್ಸಸ್ ಅಂತ ಬಂದಿದೆ. ಇಷ್ಟೇ ಸಿಂಪಲ್ ಆಗಿದೆ ನೋಡಿ. ನೋಡಿ, ಪೇಮೆಂಟ್ ಸಕ್ಸಸ್ ಅಂತ ಬಂದಮೇಲೆ ಓಕೆ ಇದೆ ಅಂತ ಅರ್ಥ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. Photo copy payment status check ಮಾಡೋದು ವಿಡಿಯೋ ಎಲ್ರಿಗೂ ಉಪಯೋಗ. Thanks for watching. Thank you so much.